ಎಲ್ಲರಿಗೂ ನಮಸ್ಕಾರ. ಇಂದಿನ ಕಾರ್ಯಕ್ರಮದಲ್ಲಿ ಆದಿಪುರಾಣದಲ್ಲಿ ಬರುವ ಭರತ ಬಾಹುಬಲಿಯರ ಪ್ರಸಂಗ ಈ ಕುರಿತು ಮಾತನಾಡುತ್ತಾರೆ ಉಪನ್ಯಾಸಕರಾದ ಲೋಕೇಶ್ ಟಿ ಟಿ.
ಕನ್ನಡ ಸಾಹಿತ್ಯ ಲೋಕದ ಆದಿಕಾವ್ಯವೆಂದರೆ ಅದು ಆದಿಕವಿ ಪಂಪ ರಚಿಸಿರುವ ಆದಿಪುರಾಣ. ಜೈನ ಧರ್ಮದ ಇಪ್ಪತ್ನಾಲ್ಕು ತೀರ್ಥಂಕರರಲ್ಲಿ ಆದಿದೇವನಾದ ಋಷಭ ತೀರ್ಥಂಕರ ಮತ್ತು ಆದಿಚಕ್ರವರ್ತಿ ಭರತ, ಅವನ ತಮ್ಮ ಬಾಹುಬಲಿಯರ ಕಥೆಯನ್ನು ಈ ಕಾವ್ಯ ಒಳಗೊಂಡಿದೆ. ಪಂಪನ ಆದಿಪುರಾಣಕ್ಕೆ ಮೂಲ ಇವನಿಗಿಂತ ಸುಮಾರು ನೂರು ವರ್ಷ ಪೂರ್ವದಲ್ಲಿದ್ದ ಜಿನಸೇನಾಚಾರ್ಯರು ಸಂಸ್ಕೃತದಲ್ಲಿ ರಚಿಸಿದ್ದ ಪೂರ್ವಪುರಾಣ. ಆದಿಪುರಾಣವು ಹದಿನಾರು ಆಶ್ವಾಸಗಳನ್ನೊಳಗೊಂಡ ದೀರ್ಘವಾದ ಪುರಾಣ ಕಾವ್ಯ. ಮೊದಲಿನ ಆರು ಆಶ್ವಾಸಗಳಲ್ಲಿ ಪುರುದೇವನ ಹಿಂದಿನ ಒಂಬತ್ತು ಜನ್ಮಗಳ ಕಥೆ ಇದೆ. ಪುರುದೇವನು ಜಯವರ್ಮ, ಮಹಾಬಳ, ಲಲಿತಾಂಗ, ವಜ್ರಜಂಗ, ಆರ್ಯ, ಶ್ರೀಧರದೇವ, ಸುವಿಧಿ, ಅಚ್ಯುತೇಂದ್ರ, ವಜ್ರನಾಭಿ, ಅಹಮಿಂದ್ರ ಎಂಬ ಒಂಬತ್ತು ಜನ್ಮಗಳನ್ನು ತಾಳಿ ಕೊನೆಗೆ ಆದಿದೇವನಾಗುತ್ತಾನೆ. ಏಳರಿಂದ ಹತ್ತನೇ ಆಶ್ವಾಸದವರೆಗೆ ಪುರುದೇವನ ಜನನ, ಬಾಲ್ಯ, ವಿದ್ಯೆ, ವಿವಾಹ, ರಾಜ್ಯಭಾರ, ವೈರಾಗ್ಯ, ತಪಸ್ಸು, ಕೇವಲ ಜ್ಞಾನ, ಸಮವಸರಣ ಇವುಗಳ ವರ್ಣನೆ ಇದೆ. ಹನ್ನೊಂದರಿಂದ ಹದಿನಾರನೇ ಆಶ್ವಾಸದವರೆಗೆ ಭರತ ಚಕ್ರವರ್ತಿ ಮತ್ತು ಬಾಹುಬಲಿಯರ ಕತೆ ನಿರೂಪಿತವಾಗಿದೆ. ಆದಿದೇವ ತಪಸ್ಸಿಗೆ ತೆರಳಿದ ಬಳಿಕ ಭರತ ಚಕ್ರವರ್ತಿ ಆಗ್ತಾನೆ. ಆತ ಚಕ್ರರತ್ನವನ್ನು ಪಡೆದು ಇಡೀ ಭೂಮಂಡಲವನ್ನೇ ದಿಗ್ವಿಜಯಕ್ಕೆ ಹೊರಡ್ತಾನೆ. ಅವನು ಇಡೀ ಭೂಮಂಡಲವನ್ನು ಗೆಲ್ತಾನೆ ಕೂಡ. ಈ ವಿಜಯಯಾತ್ರೆಯಲ್ಲಿ ಬೇರೆ ಯಾವ ರಾಜರು ಕೂಡ ಇವನಿಗೆ ಸರಿಸಮಾನವಾಗಿ ನಿಲ್ಲಕ್ಕೆ ಸಾಧ್ಯವಾಗಲ್ಲ. ಹೀಗೆ ತನಗೆ ಎದುರಾಗುವವರು ಯಾರೂ ಇಲ್ಲವೆಂಬ ಹೆಮ್ಮೆಯಿಂದ ತನ್ನ ಅಜೇಯ ಶೌರ್ಯವನ್ನು ಶಾಸನದಲ್ಲಿ ಕೆತ್ತಿಸಬೇಕೆಂದು ವೃಷಭಾಚಲಕ್ಕೆ ಬರುತ್ತಾನೆ. ಅಲ್ಲಿನ ಬಂಡೆಗಳನ್ನೆಲ್ಲ ನೋಡುತ್ತಾನೆ. ಈ ಸನ್ನಿವೇಶ ಪಂಪನ ಕುಂಚದಲ್ಲಿ ಧ್ವನಿಪೂರ್ಣವಾಗಿ ಮೂಡಿಬಂದಿದೆ. ಅದರೊಳು ಅನೇಕ ಕಲ್ಪ ಶತಕೋಟಿಗಳೋಳ್ ಸಲೆಸಂದ ಚಕ್ರಿರುಂದದ ಚಲದ ಆಯದ ಆಯತಿಯ ಬೀರದ ಚಾಗದ ಮಾತುಗಳ್ ಪದಳ್ದವಿರೆ ತತ್ಪ್ರಶಸ್ತಿಗಳೊಳ್ ಅಂತೊಯ್ಯನೆ ನೋಡಿ ಸೋರ್ದುದು ಕೊಳಗೊಂಡ ಗರ್ವರಸಂ ಆ ಭರತೇಶ್ವರ ಚಕ್ರವರ್ತಿಯ. ಈತ ನಾನೇ ಮೊದಲು ಇಡೀ ಪ್ರಪಂಚವನ್ನು ಗೆದ್ದಿರೋದು ಅಂತ ಬೀಗ್ತಿರ್ತಾನೆ. ಆದರೆ ಆ ವೃಷಭಾಚಲಕ್ಕೆ ಬಂದಾಗ ಈ ರೀತಿ ಇಡೀ ಜಗತ್ತನ್ನೇ ಗೆದ್ದು ತಮ್ಮ ವಿಜಯವಾದ ಕೀರ್ತಿಯನ್ನು ಶಾಸನ ರೂಪದಲ್ಲಿ ಕೆತ್ತಿಸಿರುವಂತಹ ರಾಜರು ಸಾವಿರ ಕೋಟ್ಯಾಂತರ ಜನ ಇರ್ತಾರೆ. ಅಲ್ಲಿ ಅದರೊಳ ಅನೇಕ ಕಲ್ಪ ಶತಕೋಟಿಗಳು, ಅಲ್ಲಿ ಅನೇಕ ಶತಕೋಟಿ ಬರಹಗಳಿರ್ತವೆ. ಸಲೆಸಂದ ಚಕ್ರಿರುಂದದ ಛಲದ್ ಆಯದ್ ಆಯತಿಯ ಬೀರದ ಚಾಗದ ಮಾತುಗಳು, ಅವರನ್ನು ಹೊಗಳಿರುವಂತಹ, ಅವರನ್ನು ಕೀರ್ತಿಸಿರುವಂತಹ ಹಲವಾರು ಮಾತುಗಳು ಅಲ್ಲಿ ಮತ್ತೆ ಹೊಸದಾಗಿ ಬರೀಲಿಕ್ಕೆ ಜಾಗವೇ ಇಲ್ವೇನೋ ಅನ್ನೋ ರೀತಿಯಲ್ಲಿ ಬರೆದಿರ್ತಾರೆ. ಇದನ್ನು ನೋಡಿ ಅವನ ಗರ್ವವೆಲ್ಲ ಸೋರಿ ಹೋಗುತ್ತೆ ಅಂತ ಪಂಪ ಬರೀತಾನೆ. ಈ ವಿಜಯಯಾತ್ರೆ ಮುಗಿದ ನಂತರ ಅವನು ಮುಂದೆ ಅಯೋಧ್ಯಾಪುರಕ್ಕೆ ಬರ್ತಾನೆ. ಆದರೆ ಅಯೋಧ್ಯಾಪುರದ ಪ್ರವೇಶ ದ್ವಾರದಲ್ಲಿ ಅವನ ಚಕ್ರರತ್ನ ನಿಂತು ಬಿಡುತ್ತೆ. ಈ ಚಕ್ರರತ್ನ ನಿಲ್ಲಲು ತಾನು ಜಗತ್ತನ್ನೆಲ್ಲ ಗೆದ್ದರೂ ಇನ್ನೂ ತನ್ನ ನೂರೊಂದು ಸಹೋದರರು ತನ್ನ ಚಕ್ರಾಧಿಪತ್ಯವನ್ನು ಒಪ್ಪಿ ತನಗೆ ತಲೆಬಾಗದಿರುವುದೇ ಕಾರಣ ಎಂಬುದನ್ನು ತಿಳಿದ ಭರತ ಬಾಹುಬಲಿ ಒಳಗೊಂಡಂತೆ ಎಲ್ಲ ಅನುಜರು ತನಗೆ ತಲೆಬಾಗುವಂತೆ ಸಂಧಿ ವಿಗ್ರಹಿ ಮೂಲಕ ಹೇಳಿಕಳಿಸ್ತಾನೆ. ಭರತನ ಸ್ವಾರ್ಥ ಸಾಮ್ರಾಜ್ಯ ದಾಹಕ್ಕೆ ನೊಂದು ಬಾಹುಬಲಿ ಹೊರತು ಉಳಿದ ಅನುಜರು ಬೇಸರದಿಂದ ಈ ರೀತಿ ಹೇಳ್ತಾರೆ. ಪಿರಿಯಣ್ಣಂ ಗುರು ತಂದೆಯನ್ ಎರಗವಂ ಮುನ್ನೆಲ್ಲಂ ಇಂತ್ ಈಗಳ್ ಆಳ್ ಅರಸೆಂಬೊಂದು ವಿಭೇದಂ ಆದೊಡ್ ಎರಕಂ ಚೀ ಕಷ್ಟಮಲ್ತೆ ವಸುಂಧರೆಗ್ ಅಯ್ಯ ದಯಗಯ್ಯೆ ಮುಂ ಪಡೆದು ಇಂತ್ ಈಗಳ್ ತೊಟ್ಟ ಕಿಂಕರ ಭಾವ ತಮಗಕ್ಕಿ ಕೊಟ್ಟು ಮಡಗೂಳಂ ಉಣ್ಬಂದಮಂ ಪೋಲದೆ. ಹಿರಿಯ ಅಣ್ಣನು ಗುರುವಿಗೆ ತಂದೆಗೆ ಸಮಾನವೆಂದು ತಲೆಬಾಗಬೇಕಾದುದು ನ್ಯಾಯ. ಆದರೆ ತಾನು ಅರಸು, ನಾವೆಲ್ಲ ಆಳುಗಳೆಂದು ಅಣ್ಣನು ಭೇದ ಮಾಡುವುದಾದರೆ ಅವನಿಗೆ ನಮಸ್ಕರಿಸಲಾಗದು. ತಂದೆಯು ನಮಗೆ ಈ ರಾಜ್ಯವನ್ನು ಕೊಟ್ಟಿದ್ದಾನೆ, ಆದರೂ ಅಣ್ಣನಿಗೆ ಸೇವಕರಂತಿರುವುದೆಂದರೆ ಅಕ್ಕಿಯನ್ನು ಕೊಟ್ಟು ಎಂಜಲು ತಿಂದಂತೆಯೇ ಎಂದು ಅವರೆಲ್ಲ ಬೇಸರದಿಂದ ತಪಸ್ಸಿಗೆ ಹೋಗುತ್ತಾರೆ. ಆದರೆ ಪೌದನಪುರದಲ್ಲಿ ಯುವರಾಜನಾಗಿದ್ದ ಬಾಹುಬಲಿಯು ಇದಕ್ಕೆ ಮಣಿಯುವುದಿಲ್ಲ. ನಿಮ್ಮ ಅಣ್ಣನ ಚಕ್ರಾಧಿಪತ್ಯವನ್ನು ಒಪ್ಪಿಕೊಂಡಿರಿ ಎಂದು ಹೇಳಬಂದ ಸಂಧಿ ವಿಗ್ರಹಿಗೆ ಹೀಗೆ ಹೇಳುತ್ತಾನೆ. ಪಿರಿಯಣ್ಣಂಗೆರಗುವುದೇಂ ಪರಿಭವಮೇ ಕೀರಿ ನೆತ್ತಿಯೋಳ್ ಬಾಳಂ ನಿರ್ನೆರ ಮೂರಿ ಛಲದಿಂದೆರಗಿಸಲಿರೆ ಭರತಂಗೆರಗು ಎರಕಂ ಅಂಜುಮೇಲ್ತೆ. ಹಿರಿಯಣ್ಣನಿಗೆ ತಲೆಬಾಗುವುದು ನಮಗೇನು ಅವಮಾನವಾದ ವಿಷಯ ಏನಲ್ಲ, ನಮ್ಮ ಸೋಲೇನಲ್ಲ ಅದು. ಆದರೆ ನತ್ತಿಯ ಮೇಲೆ ಖಡ್ಗವನ್ನು ಇಟ್ಟು ನಮ್ಮನ್ನು ಎರಗಿಸುವ ಪ್ರಯತ್ನ, ತಲೆಬಾಗಿಸುವ ಪ್ರಯತ್ನ ಮಾಡಿದ್ರೆ, ಅವನೀಗ ಭರತ ಸಾಮ್ರಾಟನಾಗಿ ಬಂದಿದ್ರೆ ಅದು ನಮಗೆ ಶೋಭೆ ತರುವಂತಹ ವಿಷಯ ಅಲ್ಲ, ಅದು ನಮ್ಮ ಅಂಜುಬುರ್ಕತನ ಆಗ್ಬಿಡುತ್ತೆ ಅಂತ ಹೇಳಿ ಮುಂದುವರೆದು ಬಾಹುಬಲಿ ಹೇಳ್ತಾನೆ. ಭರತಂ ಷಟ್ಕಂಡ ಭೂವಲ್ಲಭನೆನೆ ಸಿರಿಯಂ ಗೆಂಟರೋಳ್ ಕೇಳ್ದು ರಾಗಂ ಬೆರಸಿರ್ಪ ನಣ್ಪೆ ಸಾಲ್ಗುಂ ಕಾರೆದೊಡೆ ಬೆಸನ್ ಏನೆಂಬ ಜಿಯಾ ಎಂಬ, ದೇವ ಎಂಬ, ಅರಸ ಎಂಬ, ಆಳೆಂಬ ದೈನ್ಯ ಕೆಲವೋ ತನುವನ್ ಆ ನೊಡ್ಡುದಂತೆ ಆದಿದೇವಂ ಪುರುದೇವಂ ದೇವದೇವಂ ಕುಡೆ ನೆಲಕಾರೊಳಂ ಪಂತಮುಂಟೆ. ಈ ಭರತ ಆರು ಖಂಡಗಳನ್ನು ಗೆದ್ದು ಬಂದಿದ್ದಾನಲ್ಲ, ಆ ಖುಷಿಯನ್ನು ನಾವು ಇಲ್ಲಿಂದಲೇ ಕೇಳಿ ಆನಂದಿಸುವ ಸುಖವೇ ಸಾಕು. ಆದರೆ ನಾವು ಆಳುಗಳಾಗಿ ಏನಪ್ಪಣೆ ದೇವ ಮಹಾಸ್ವಾಮಿ ಎಂದು ಭರತನ ಮುಂದೆ ಹೋಗಿ ಕೇಳುವಂತಹ ಸನ್ನಿವೇಶ ನಮಗೆ ಬೇಡ. ನನ್ನ ತಂದೆ ಈ ರಾಜ್ಯವನ್ನು ನನಗೆ ಕೊಟ್ಟಿದ್ದಾನೆ, ಇದನ್ನು ನಾನು ಅನುಭವಿಸ್ಲಿಕ್ಕೆ ಯಾರ ಜೊತೆಯೂ ಪಂಥವನ್ನು ಅಥವಾ ಯುದ್ಧವನ್ನು ಮಾಡುವ ಅವಶ್ಯಕತೆ ಇಲ್ಲ ಎಂದು ಹೇಳ್ತಾನೆ. ಭರತ ಮತ್ತು ಬಾಹುಬಲಿಗಳು ಇಬ್ಬರೂ ಹಠವಾದಿಗಳಾದ್ದರಿಂದ ಯುದ್ಧ ಅನಿವಾರ್ಯವಾಗುತ್ತೆ. ಉಭಯ ಪಕ್ಷದ ಸಲಹೆಗಾರರು ನೀವು ಮಾಡುವ ಯುದ್ಧ ಅತಿ ಕ್ರೂರ ಗ್ರಹಗಳ ಕಾದಾಟದಂತೆ ಭಯಂಕರವಾಗಿರುತ್ತೆ, ಅಪಾರ ಜನರು ಸಾಯಬೇಕಾಗುತ್ತದೆ. ಆದ್ದರಿಂದ ಧರ್ಮಯುದ್ಧಕ್ಕೆ ಅವರೆಲ್ಲ ಸಲಹೆ ನೀಡ್ತಾರೆ. ಅದರಂತೆ ಪರಸ್ಪರರು ದಿಟ್ಟಿಸಿ ನೋಡುವ ದೃಷ್ಟಿಯುದ್ಧ, ಕೊಳದಲ್ಲಿ ನಿಂತು ನೀರನ್ನು ಒಬ್ಬರಿಗೊಬ್ಬರು ಮೇಲೆರಚುವ ಜಲಯುದ್ಧ, ಮಲ್ಲಯುದ್ಧ ನಡೆಯುತ್ತದೆ. ಮೂರರಲ್ಲಿಯೂ ಬಾಹುಬಲಿ ಗೆಲ್ಲುತ್ತಾನೆ. ಪ್ರಪಂಚದ ಇತಿಹಾಸದಲ್ಲಿ ಇಷ್ಟು ಶಾಂತಿಯುತವಾದ ಯುದ್ಧ ಇದೊಂದೇ ಇರಬಹುದು. ಶಾಂತಿಗೇನಾದರೂ ನೊಬೆಲ್ ಪುರಸ್ಕಾರವನ್ನು ಕೊಡೋದಿದ್ರೆ ಮೊದಲು ಈ ಯುದ್ಧವನ್ನು ಪರಿಗಣಿಸಬೇಕಾಗತ್ತೆ. ಎಲ್ಲ ಬಗೆಯಲ್ಲೂ ತನಗೆ ಸೋಲಾದುದನ್ನು ಕಂಡ ಭರತ ನಿರಾಸೆಯಿಂದ ಅವಿವೇಕತನದಿಂದ ಬಾಹುಬಲಿಯನ್ನು ಕೊಲ್ಲುವಂತೆ ಚಕ್ರರತ್ನಕ್ಕೆ ಆಜ್ಞೆ ಮಾಡುತ್ತಾನೆ. ಆದರೆ ಚಕ್ರರತ್ನ ಬಾಹುಬಲಿಗೆ ಏನೂ ಮಾಡಲಾಗದೆ ಅವನನ್ನು ಪ್ರದಕ್ಷಿಣೆ ಹಾಕಿ ಪಕ್ಕದಲ್ಲಿ ನಿಲ್ಲುತ್ತದೆ. ಅಣ್ಣನ ದುಷ್ಟತನವು ಬಾಹುಬಲಿಗೆ ಈ ರಾಜ್ಯ ವ್ಯಾಮೋಹ ಎಷ್ಟು ಹೀನಾಯವಾದದ್ದು ಎನಿಸುತ್ತದೆ. ಆ ಸಂದರ್ಭದಲ್ಲಿ ಅವನು ಹೇಳ್ತಾನೆ, ಸೋದರರೋಳ್ ಸೋದರರಂ ಕಾದಿಸುವುದು, ಸುತನ ತಂದೆಯೆಡೆಯೋಳ್ ಬಿಡದುತ್ಪಾದಿಸುವುದು, ಕೋಪಮನ್ನಳವಿ ದೊರೆತನ ತಡೆರುವುದು ಎಂತೂ ರಾಜಶ್ರೀಯೋಳು. ಈ ರಾಜಶ್ರೀ ಅಥವಾ ರಾಜ್ಯಲಕ್ಷ್ಮಿ ನಮಗೆ ಸೋದರರನ್ನು ಸೋದರರ ಜೊತೆ ಕಾದಾಡುವಂತೆ ಮಾಡುತ್ತೆ, ತಂದೆ ಮತ್ತು ಸುತನ ನಡುವೆನೇ ಕೋಪವನ್ನು ಉತ್ಪಾದಿಸುತ್ತೆ. ಈ ರಾಜ ವ್ಯಾಮೋಹ ಅನ್ನೋದು ಎಷ್ಟು ಮಾನವರಿಗೆ ವ್ಯತಿರಿಕ್ತವಾಗಿದೆ ಅಂತ ಹೇಳಿ ಈ ನಶ್ವರವಾದ ರಾಜ್ಯವನ್ನು ಬಿಸುಟು ಶಾಶ್ವತವಾದ ಮೋಕ್ಷ ರಾಜ್ಯವನ್ನು ಸಂಪಾದಿಸುತ್ತೇನೆ ಎಂದು ಬಾಹುಬಲಿ ನಿರ್ಧರಿಸ್ತಾನೆ. ನಾಚಿಗೆ ಅವಮಾನಗಳಿಂದ ತಲೆ ತಗ್ಗಿಸಿ ನಿಂತಿದ್ದ ಅಣ್ಣನ ಕಡೆಗೆ ನೋಡಿ ಬಾಹುಬಲಿ ಈ ರೀತಿ ಹೇಳ್ತಾನೆ. ನೆಲಸುಗೆ ನಿನ್ನ ವಕ್ಷದೊಳೆ ನಿಚ್ಚಳಂ ಈ ಬಟ ಖಡ್ಗ ಮಂಡಲೋತ್ಪಲ್ಲ ವನ ವಿಭ್ರಮರಿಯಪ್ಪ ಮನೋಹರಿ ರಾಜ್ಯಲಕ್ಷ್ಮಿ ಭೂವಲಯಮನ್ ಅಯ್ಯನಿತ್ತುದಂ ಆಂ ನಿನಗಿತ್ತೇನ್. ಇದೇವುದು ಅಣ್ಣ, ನೀ ನೊಲಿದ ಲತಾಂಗಿಗಂ ದರೆಗಂ ಆಟಿಸಿದಂದು ನೆಗಳ್ತೆ ಮಾಸದೆ. ಈ ವೀರರ ಖಡ್ಗಗಳ ಸಮೂಹವೆಂಬ ನೈದಿಲೆಯ ವನದಲ್ಲಿ ಚಂಚಲವಾದ ದುಂಬಿಯಂತೆ ವಿಹರಿಸುವ ಈ ಮನೋಹರಿಯಾದ ರಾಜ್ಯಲಕ್ಷ್ಮಿ ನಿನ್ನ ಎದೆಯಲ್ಲಿ ನಿಶ್ಚಲವಾಗಿ ನೆಲೆಸಲಿ. ತಂದೆ ಕೊಟ್ಟ ರಾಜ್ಯವನ್ನೇ ನಿನಗೊಪ್ಪಿಸುತ್ತಿದ್ದೇನೆ. ಇದೇನು ಮಹಾ ದೊಡ್ಡದು. ನೀನು ಪ್ರೀತಿಸಿದ ರಾಜ್ಯಕ್ಕೆ ಆಸೆಪಟ್ಟರೆ ನನ್ನ ಕೀರ್ತಿಗೆ ಕಳಂಕವಲ್ಲವೇ ಎಂದು ಹೇಳಿ ರಾಜ್ಯವನ್ನು ಭರತನಿಗೆ ಕೊಟ್ಟು ತಪಸ್ಸಿಗೆ ಹೊರಡುತ್ತಾನೆ. ಇಲ್ಲಿ ಬಾಹುಬಲಿ ಭರತನಿಗೆ ಈ ರಾಜ್ಯಲಕ್ಷ್ಮಿಯನ್ನು ನೀನು ನನ್ನ ಅಣ್ಣ, ನೀನು ಬಯಸಿದ ಸಂಪತ್ತಿನೊಂದಿಗೆ ಸುಖವಾಗಿರು ಎಂಬ ಅರ್ಥದಲ್ಲಿ ತಾನು ಗೆದ್ದ ರಾಜ್ಯವನ್ನು ಕೊಡುತ್ತಿಲ್ಲ. ರಾಜ್ಯ ವ್ಯಾಮೋಹದಿಂದ ಸಹೋದರರನ್ನೇ ಕೊಲ್ಲುವಷ್ಟು ಮಟ್ಟಿಗೆ ನೀಚತನವನ್ನು ಹೊಂದಿರುವ ನಿನ್ನ ತನವನ್ನು ಬಯಸಿದ ಈ ರಾಜ್ಯಲಕ್ಷ್ಮಿಯನ್ನು ನಾನು ಬಯಸಿದರೆ ಅದು ನನ್ನ ಕೀರ್ತಿಗೆ ಧಕ್ಕೆ ಬರುವ ವಿಷಯ ಎಂದು ರಾಜ್ಯದ ಬಗ್ಗೆ ವೈರಾಗ್ಯ ತಾಳುತ್ತಾನೆ. ಉದಾಹರಣೆಗೆ, ಯಾರಾದರೂ ಒಬ್ಬ ವ್ಯಕ್ತಿಯ ನೀಚ ಗುಣಗಳ ಬಗ್ಗೆ ನಮಗೆ ತಿಳಿದು ನಮಗೆ ಆತನ ಬಗ್ಗೆ ಅಸಹ್ಯ ಭಾವನೆ ಹುಟ್ಟಿದಾಗ ಆತ ಇಷ್ಟಪಡುವುದರ ಬಗ್ಗೆಯೂ ನಮ್ಮಲ್ಲಿ ಒಂದು ತುಚ್ಛ ಭಾವನೆ ಹುಟ್ಟುವ ರೀತಿ. ಭರತ ಮತ್ತು ರಾಜ್ಯಲಕ್ಷ್ಮಿ ಈ ಎರಡು ಒಂದರ ಪ್ರತಿಬಿಂಬ ಇನ್ನೊಂದು ಎಂಬಂತೆ ಚಿತ್ರಿತವಾಗಿ ಅವುಗಳ ಕುಖ್ಯಾತಿ ದ್ವಿಗುಣವಾಗುವಂತಾಗಿದೆ. ಪಂಪ ಇಲ್ಲಿ ಟಿ ಎಸ್ ಎಲಿಯಟ್ ಹೇಳುವ ಯೂನಿಫಿಕೇಷನ್ ಆಫ್ ಸೆನ್ಸಿಬಿಲಿಟಿ ತಂತ್ರವನ್ನು ಪರಿಣಾಮಕಾರಿಯಾಗಿ ಸಾಧಿಸಿದ್ದಾನೆ. ಭರತನಂತವನು ರಾಜಲಕ್ಷ್ಮಿಯನ್ನು ಬಯಸುವ ಮೂಲಕ ಈ ರಾಜಲಕ್ಷ್ಮಿಯ ಬಗ್ಗೆ ಬಾಹುಬಲಿಯಲ್ಲಿ ತುಚ್ಛ ಭಾವ ಹುಟ್ಟುವಂತೆ ಮಾಡಿ ಬಾಹುಬಲಿಯಲ್ಲಿ ಇವುಗಳ ಬಗ್ಗೆ ವೈರಾಗ್ಯದ ಪ್ರಮಾಣ ದ್ವಿಗುಣವಾಗುವಂತಾಗಿದೆ. ಪಂಪ ಈ ಪ್ರಸಂಗದ ಮೂಲಕ ಜೈನರ ಅಪರಿಗ್ರಹ ತತ್ವವನ್ನು ಪರಿಣಾಮಕಾರಿಯಾಗಿ ಸಾಧಿಸಿದ್ದಾನೆ ಎನಿಸುತ್ತದೆ. ಅಪರಿಗ್ರಹ ಎಂದರೆ ಭೌತಿಕ ವಸ್ತುಗಳನ್ನು ಮತ್ತು ಇಂದ್ರಿಯ ಸುಖದ ಬಗ್ಗೆ ನಿರಾಸಕ್ತಿ.
ಇದುವರೆಗೆ ಆದಿಪುರಾಣದಲ್ಲಿ ಬರುವ ಭರತ ಬಾಹುಬಲಿಯರ ಪ್ರಸಂಗ ಈ ಕುರಿತು ಮಾತನಾಡಿದವರು ಉಪನ್ಯಾಸಕರಾದ ಲೋಕೇಶ್ ಟಿಟಿ. ಈ ಕಾರ್ಯಕ್ರಮ ಹಾಸನ ಆಕಾಶವಾಣಿ ಕೇಂದ್ರದ ಕೊಡುಗೆ.